ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ.
ಬೆಕ್ಕಿನ ಕಣ್ಣಿನ ಸುಂದರಿ.
ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಈಗ ಇವರಿಗೆ ಬಂದಂತಹ ಸಿನಿಮಾ ಆಫರ್ನ ನಿರ್ದೇಶಕನಿಂದ ಒಂದು ಮೋಸ ಆಗಿದೆ.
ಯಾರ ಶಾಪ ಇದು?
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಸರ ಮಾಡ್ತಿದ್ದ ಬೆಕ್ಕಿನ ಕಣ್ಣಿನ ಸುಂದರಿ ಮೊನಾಲಿಸಾ ಕಳೆದ ಒಂದು ತಿಂಗಳಿಂದ ತುಂಬಾನೇ ವೈರಲ್ ಆಗಿದ್ದಾರೆ. ಇನ್ನು ಇದರಿಂದಾಗಿ ಇವರಿಗೆ ಸಾಕಷ್ಟು ಸಿನಿಮಾ ಆಫರ್ಗಳು ಹಾಗೂ ಪ್ರತಿಷ್ಠಿತ ಕಂಪನಿಗಳ ಬ್ರ್ಯಾಂಡ್ ಅಂಬಾಸಿಡರ್ ಆಗುವ ಅವಕಾಶಗಳು ಕೂಡ ಒಲಿದು ಬಂದಿದೆ. ಆದ್ರೆ ಈಗ ಇವರಿಗೆ ಬಂದಂತಹ ಸಿನಿಮಾ ಆಫರ್ನ ನಿರ್ದೇಶಕನಿಂದ ಒಂದು ಮೋಸ ಆಗಿದೆ. ಹಾಗಿದ್ರೆ ಏನಿದ್ರ ಸ್ಟೋರಿ ಅಂತ ಇಲ್ಲಿದೆ ನೋಡಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆ ಮಾರ್ತಿದ್ದ ಮೊನಾಲಿಸಾ ಅವರ ಫೋಟೋ ಕಳೆದ ತಿಂಗಳು ವೈರಲ್ ಆಗಿತ್ತು. ಯುವತಿಯ ನಗು, ಚೂಪಾದ ಕಣ್ಣಿನ ನೋಟಕ್ಕೆ ಜನ ಮಾರು ಹೋಗಿದ್ರು. ಇನ್ನು ಫೋಟೋ ವೈರಲ್ ಆಗುತ್ತಿದ್ದಂತೆ ಮೊನಾಲಿಸಾ ಅವರ ಅದೃಷ್ಟವೇ ಬದಲಾಗಿ ಹೋಯಿತು. ಅವರಿಗೆ ಮೇಕ್ ಓವರ್ ಮಾಡಿ ಮಾಡ್ಲಿಂಗ್ ಅನ್ನ ಕೂಡ ಮಾಡಿಸಲಾಯಿತು. ಕೆಲ ಜಾಹೀರಾತುಗಳಲ್ಲೂ ಕೂಡ ನಟಿಸಿದ್ರು ಹಾಗೂ ಕೆಲ ಪ್ರಮೋಷನಲ್ ಈವೆಂಟ್ಗಳಲ್ಲೂ ಕೂಡ ಅದ್ದೂರಿಯಾಗಿ ಕಾಣಿಸಿಕೊಂಡಿದ್ರು. ಇನ್ನು ಗ್ಲಾಮರಸ್ ಆದ ಫೋಟೋಶೂಟ್ ಮಾಡಿಸಿ ಫೋಟೋಗಳನ್ನ ಕೂಡ ಹಂಚಿಕೊಳ್ಳಲಾಯಿತು. ಹಾಗೇನೆ the diary of Manipur ಸಿನಿಮಾದಲ್ಲಿ ಮೊನಾಲಿಸಾ ನಾಯಕಿಯಾಗಿ ನಟಿಸಲಿದ್ದಾರೆ ಎಂಬ ಸುದ್ದಿ ಕೂಡ ತುಂಬಾನೇ ವೈರಲ್ ಆಯಿತು. ಆದ್ರೆ ಈಗ ಆಕೆಯ ಮೊದಲ ಸಿನಿಮಾ ಚಿತ್ರೀಕರಣ ಪ್ರಾರಂಭ ಆಗುವುದಕ್ಕೂ ಮೊದಲೇ ನಿಂತು ಹೋಗಿದೆ. The diary of Manipur ಸಿನಿಮಾದ ನಿರ್ಮಾಪಕ Jitender Narayan Singh alias Wasim Rizvi the diary of Manipur ಸಿನಿಮಾದ ನಿರ್ದೇಶಕರಾದ ಸನೋಜ್ ಮಿಶ್ರಾ ವಿರುದ್ಧ ಹಲವು ಆರೋಪಗಳನ್ನ ಮಾಡಿದ್ದಾರೆ. ಸನೋಜ್ ಮಿಶ್ರಾ ಒಬ್ಬ ಸುಳ್ಳುಗಾರ, ಮೋಸಗಾರ, ಮಹಾನ್ ಕುಡುಕ. ಆತ ಸುಳ್ಳು ಹೇಳಿ ಹಲವರಿಗೆ ಮೋಸ ಮಾಡಿದ್ದಾನೆ. ಯುವತಿಯರಿಗೆ ಸಿನಿಮಾಗಳಲ್ಲಿ ಅವಕಾಶ ಕೊಡಿಸುವುದಾಗಿ ನಂಬಿಸಿ ಮೋಸ ಮಾಡಿದ್ದಾನೆ. ಈಗ ಕುಂಭಮೇಳದ ಮೊನಾಲಿಸಾಗೂ ಕೂಡ ಮೋಸ ಮಾಡ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ. ಇನ್ನು ಸನೋಜ್ ಮಿಶ್ರಾ ನಿರ್ದೇಶನ ಮಾಡಿರುವ ಯಾವೊಂದು ಸಿನಿಮಾ ಕೂಡ ಈವರೆಗೂ ಬಿಡುಗಡೆಯಾಗಿಲ್ಲ. ಆತ ಮೊನಾಲಿಸಾಳಿಗೆ ತರಬೇತಿ ನೀಡುವ ನೆಪದಲ್ಲಿ ಆಕೆಯನ್ನ ಬೇರೆ ಬೇರೆ ಈವೆಂಟ್ಗಳಿಗೆ ಕಳಿಸಿ ತಾನು ಹಣ ಮಾಡಿಕೊಳ್ತಿದ್ದಾನೆ. ಮೊನಾಲಿಸಾ ಅವರ ಕುಟುಂಬದವರು ಆ ವ್ಯಕ್ತಿ ಬಗ್ಗೆ ಜಾಗೃತೆಯಿಂದ ಇರಬೇಕು ಎಂದು ಎಚ್ಚರಿಕೆ ಹೇಳಿದ್ದಾರೆ ನಿರ್ಮಾಪಕರಾದ ಜಿತೇಂದರ್ ನಾರಾಯಣ್ ಸಿಂಗ್. ಇನ್ನು ಸನೋಜ್ ಮಿಶ್ರಾ ಮೊನಾಲಿಸಾಗೆ ನಟನೆಯ ತರಬೇತಿ ನೀಡುತ್ತಿರುವ ಚಿತ್ರಗಳು, ವಿಡಿಯೋಗಳು ಕೂಡ ಇತ್ತೀಚೆಗೆ ವೈರಲ್ ಆಗಿದ್ವು. ಈಗ ನೋಡಿದ್ರೆ ಸಿನಿಮಾದ ನಿರ್ಮಾಪಕರೇ ನಿರ್ದೇಶಕರ ವಿರುದ್ಧ ಹೀಗೊಂದು ಹೇಳಿಕೆಯನ್ನ ಹೇಳಿದ್ದಾರೆ. ಇನ್ನು ಮೊನಾಲಿಸಾ ಕೂಡ ಸಹ ಇತ್ತೀಚೆಗೆ ವಿಡಿಯೋವೊಂದನ್ನ ಹಂಚಿಕೊಂಡಿದ್ರು. ತಾನು ಮಧ್ಯಪ್ರದೇಶದಲ್ಲಿ ನಟನಾ ತರಬೇತಿ ಮಾಡ್ತಾ ಇದ್ದೇನೆ, ಅಲ್ಲದೆ ಸನೋಜ್ ಮಿಶ್ರಾ ತಮ್ಮನ್ನು ಮಗಳ ರೀತಿಯಲ್ಲಿ ನೋಡಿಕೊಳ್ತಿದ್ದಾರೆ, ಯಾರೂ ಸಹ ನನ್ನ ಸುರಕ್ಷತೆ ಬಗ್ಗೆ ಆತಂಕ ಪಡೋದು ಬೇಡ ಅಂತ ಹೇಳಿದ್ದಾರೆ.
ಇನ್ನು ಮೊನಾಲಿಸಾ ಭೋನ್ಸ್ಲೆ ಬಡ ಕುಟುಂಬದ ಯುವತಿಯಾಗಿದ್ದು, ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆ ಮಾರಾಟ ಮಾಡ್ತಿದ್ದಾಗ ಯಾರೋ ಒಬ್ಬ ವ್ಯಕ್ತಿ ಆಕೆಯ ಚಿತ್ರವನ್ನ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಆ ಚಿತ್ರ ಸಖತ್ ವೈರಲ್ ಆಯ್ತು. ಇದರಿಂದ ಬಂದ ಜನಪ್ರಿಯತೆಯನ್ನ ಮೊನಾಲಿಸಾ ಚೆನ್ನಾಗಿಯೇ ಬಳಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಕೇರಳದ ಆಭರಣ ಮಳಿಗೆಯಾದ ಚೆಮ್ಮನೂರು ಜುವೆಲ್ಲರ್ಸ್ನ ಉದ್ಘಾಟನೆಗೂ ಕೂಡ ತೆರಳಿದ್ರು. ಇನ್ನು ಇದಕ್ಕಾಗಿ ಅವರು ತೆಗೆದುಕೊಂಡಿದ್ದು ಬರೋಬ್ಬರಿ ಹದಿನಾಲ್ಕು ಲಕ್ಷ ರೂಪಾಯಿಗಳು. ಇದೀಗ ಸಿನಿಮಾದಲ್ಲಿಯೂ ಕೂಡ ನಟಿಸಲು ತಯಾರಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ನೋಡಿದ್ರಲ್ಲ, ಕುಂಭಮೇಳದಲ್ಲಿ ಯೂಟ್ಯೂಬರ್ ಒಬ್ಬ ತೆಗೆದ ಫೋಟೋದಿಂದ ಮೊನಾಲಿಸಾ ಇಷ್ಟೆಲ್ಲ ಫೇಮಸ್ ಆದ್ರು. ಇನ್ನು ಇವರ ಕ್ರೇಜ್ ಕೇರಳದಲ್ಲಂತೂ ತುಂಬಾನೇ ಇದೆ. ಈಗ ಇವರಿಗೆ ವಿದೇಶಗಳಿಂದ ಕೂಡ ತುಂಬಾನೇ ಡಿಮ್ಯಾಂಡ್ ಬರ್ತಾ ಇದೆ. ಸಿನಿಮಾ ಮಾತ್ರ ಅಲ್ಲದೆ ಸ್ಟೇಜ್ ಶೋ ಹಾಗೆ ಸಂಗೀತ ಸಂಯೋಜಕರ ಶೋಗಳಲ್ಲೂ ಕೂಡ ಭಾಗವಹಿಸಲು ಅವಕಾಶಗಳು ಬರ್ತಾ ಇದೆ. ಅದಲ್ಲದೆ ಶಿವರಾತ್ರಿಯ ವಿಶೇಷ ಪೂಜೆಗೆಂದು ನೇಪಾಳದ ದೇವಸ್ಥಾನವೊಂದಕ್ಕೆ ಅತಿಥಿಯಾಗಿ ಬರುವಂತೆ ಬೇಡಿಕೆ ಕೂಡ ಬಂದಿದೆ. ಕೇವಲ ಹದಿನಾರು ವರ್ಷಕ್ಕೆ ಇವರು ಇಷ್ಟೆಲ್ಲ ಕೀರ್ತಿ ಸಂಪಾದಿಸಿರೋದು ನಿಜಕ್ಕೂ ಶ್ಲಾಘನೀಯ ವಿಷಯವೇ ಹೌದು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.